ಎಲ್ಲರಿಗೂ ನಮಸ್ಕಾರ. ಬೇಸಿಗೆ ಬಿಸಿಲು ತುಂಬಾ ಜಾಸ್ತಿ ಇದೆ. ಸೊ ತಲೆನೋವು ಬರುವುದು ಸರ್ವೇ ಸಾಮಾನ್ಯ. ಸೊ ತಲೆನೋವಿಗೆ ಸಿಂಪಲಾಗಿ ಮಸಾಲ ಟೀನ ಹೇಗೆ ಮಾಡೋದು ನೋಡ್ಕೊಳ್ಳಿ. ಅದರಲ್ಲೇ ಮಾಯವಾಗುವಂತಹ ಟೀ ಇದಾಗಿದೆ. ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿದೆ. ನಾವು ರಿಲೀಫ್ ಮಾಡುವಂತಹ ಇದು ಟೀ ಆಗಿದೆ. ಸೊ ಮನೆಯಲ್ಲಿರುವಂತಹ ಲವಂಗ ಮತ್ತು ಏಲಕ್ಕಿನ ಯೂಸ್ ಮಾಡಿದ್ದೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಅರ್ಧ ಲೋಟದಷ್ಟು ನೀರನ್ನು ಹಾಕೊತಾ ಇದ್ದೀನಿ. ನೀರು ಕುದಿ ಬಂದಾಗ ನೋಡಿ, ಜಜ್ಜಿರುವಂತಹ ಶುಂಠಿನ ಸೇರಿಸ್ಕೊಳ್ಳಿ. 2ರಿಂದ 3 ಲವಂಗ ಹಾಕೊಳ್ಳಿ. ಸೊ ಜಜ್ಜಿರುವಂತಹ ಒಂದು ಏಲಕ್ಕಿ ಸೇರಿಸ್ಕೊಳ್ಳಿ. 2 ಟೇಬಲ್ ಸ್ಪೂನಷ್ಟು ಟೀ ಸೊಪ್ಪು, ಮನೇಲಿ ಯಾವ್ದು ಯೂಸ್ ಮಾಡ್ತೀವಿ ನಾರ್ಮಲಾಗಿ ಅದನ್ನೇ ಹಾಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೋಬೇಕು ನೀವು ಈ ಥರ. ಚೆನ್ನಾಗಿ ಕುದ್ದಾಗ ಇದಕ್ಕೆ ಹಾಲನ್ನು ಸೇರಿಸ್ಕೊಳ್ಳಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ಅನುಗುಣವಾಗಿ ಸಕ್ಕರೆನ ಸೇರಿಸ್ಕೊಳ್ಳಿ. ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಟೀನ ಚೆನ್ನಾಗಿ ನೀವು ಕುದಿಸ್ಕೋಬೇಕು. ಚೆನ್ನಾಗಿ ಕುದ್ದು ಕುದ್ದು ಆ ರಸ ಬಿಡಬೇಕು. ಈ ಥರ ಚೆನ್ನಾಗಿ ನೀವು ಕುದಿಸ್ಕೋಬೇಕು. ನೋಡಿ, ಈ ಥರ ಸೋಸ್ಕೋಬೇಕು. ನಿಮ್ಮ ತಲೆನೋವು ರಿಲೀಫ್ ಮಾಡುವಂತಹ ಇದು ಟೀ ಆಗಿದೆ.